ದಾಂಡೇಲಿಯ ಕಾರ್ಮಿಕ ಭವನದ ವ್ಯಾಪಾರಿ ಮಳಿಗೆಗಳನ್ನು ಸಾರ್ವಜನಿಕರಿಗೆ ಬಾಡಿಗೆಗೆ ನೀಡಲು ತ್ವರಿತ ಕ್ರಮ ಕೈಗೊಳ್ಳುವಂತೆ ದಾಂಡೇಲಿ ಕಾರ್ಮಿಕರ ಸಂಘದಿಂದ ಮನವಿ ಸಲ್ಲಿಕೆ. ದಾಂಡೇಲಿ ನಗರದ ಕಾರ್ಮಿಕ ಭವನದ ವ್ಯಾಪಾರಿ ಮಳಿಗೆಗಳನ್ನು ಸಾರ್ವಜನಿಕರಿಗೆ ಬಾಡಿಗೆಗೆ ನೀಡಲು ತ್ವರಿತ ಕ್ರಮ ಕೈಗೊಳ್ಳುವಂತೆ ದಾಂಡೇಲಿ ಕಾರ್ಮಿಕರ ಸಂಘದಿಂದ ಕಾರ್ಮಿಕ ಇಲಾಖೆಯ ಆಯುಕ್ತರಿಗೆ ಬರೆದ ಮನವಿಯನ್ನು ಮಂಗಳವಾರ ಸಂಜೆ ನಾಲ್ಕು ಗಂಟೆ ಸುಮಾರಿಗೆ ಕಾರ್ಮಿಕ ಅಧಿಕಾರಿಯವರ ಮೂಲಕ ನೀಡಲಾಯಿತು. ಕಾರ್ಮಿಕ ಆಯುಕ್ತರಿಗೆ ಬರೆದ ಮನವಿಯಲ್ಲಿ, ಕಾರ್ಮಿಕ ಭವನ ನಿರ್ಮಾಣವಾಗಿ ಎರಡು ಸಾವಿರದ ಇಪ್ಪತ್ತೆರಡರ ಡಿಸೆಂಬರ್ ಐದರಂದು ಉದ್ಘಾಟನೆಗೊಂಡರೂ ಇದೇ ಕಾರ್ಮಿಕ ಭವನದ ಕಟ್ಟಡದಲ್ಲಿ ನಿರ್ಮಾಣಗೊಂಡಿರುವ ವ್ಯಾಪಾರಿ ಮಳಿಗೆಗಳನ್ನು ಸಾರ್ವಜನಿಕರ ಉಪಯೋಗಕ್ಕೆ ಈವರೆಗೆ ಬಾಡಿಗೆಗೆ ನೀಡಲಾಗಿರುವುದಿಲ್ಲ. ಇದರಿಂದ ಕಾರ್ಮಿಕ ಇಲಾಖೆಗೂ ನಷ್ಟವಾಗುತ್ತಿದೆ. ಆದ್ದರಿಂದ ಈ ಕೂಡಲೇ ಕಾರ್ಮಿಕ ಭವನದ ಕಟ್ಟಡದಲ್ಲಿರುವ ವ್ಯಾಪಾರಿ ಮಳಿಗೆಗಳನ್ನು ಸಾರ್ವಜನಿಕರಿಗೆ ಬಾಡಿಗೆಗೆ ನೀಡಲು ತ್ವರಿತ ಕ್ರಮವನ್ನು ಕೈಗೊಳ್ಳಬೇಕೆಂದು ಮನವಿಯಲ್ಲಿ ಆಗ್ರಹಿಸಲಾಗಿದೆ. ಈ ಸಂದರ್ಭದಲ್ಲಿ ದಾಂಡೇಲಿ ಕಾರ್ಮಿಕರ ಸಂಘದ ಪ್ರಧಾನ ಕಾರ್ಯದರ್ಶಿ ರಾಜೇಸಾಬ್ ಕೇಸ್ನೂರ್, ಸಂಘಟನೆಯ ಪ್ರಮುಖರಾದ ಎಸ್ ಎಸ್ ಪೂಜಾರ್, ಮಂಜುನಾಥ್, ಯಲ್ಲಪ್ಪ, ತಾಜುದ್ದೀನ್, ಅಬ್ದುಲ್, ಸುಭಾಷ್, ಮಹಮ್ಮದ್ ಅಕ್ಬರ್, ಪರಶುರಾಮ್, ಮುನಾಫ್ ಹಾಗೂ ಸಂಘದ ಇನ್ನಿತರ ಪದಾಧಿಕಾರಿಗಳು ಮತ್ತು ಸದಸ್ಯರು ಉಪಸ್ಥಿತರಿದ್ದರು.
ಇವತ್ತು ನಾವು ದಾಂಡೇಲಿಯ ಕಾರ್ಮಿಕ ಸಮುದಾಯ ಭವನದ ಎದುರಿಗಿದ್ದೇವೆ. ತಮಗೆಲ್ಲ ಗೊತ್ತಿದೆ, ದಾಂಡೇಲಿಯಲ್ಲಿ ಕಾರ್ಮಿಕ ಸಮುದಾಯ ಭವನ ನಿರ್ಮಾಣವಾಗಿ ಈಗ ಸುಮಾರು ಮೂರು ವರ್ಷ ಆಗ್ಲಿಕ್ಕೆ ಬಂತು. ಇದು ಐದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೆರಡರಂದು ಉದ್ಘಾಟನೆಯಾಗಿ ಲೋಕಾರ್ಪಣೆಯಾಗಿದೆ. ಈ ಕಾರ್ಮಿಕ ಸಮುದಾಯ ಭವನದಲ್ಲಿ ಆ, ಕಾರ್ಯಕ್ರಮಗಳು ಕೂಡ ಈಗ ನಡೀತಾ ಇವೆ. ಆದರೆ ಈಗೇನು ವಾಣಿಜ್ಯ ಮಳಿಗೆಗಳನ್ನು ಕಟ್ಟಿದ್ದಾರೆ, ಕಳೆದ ಮೂರು ವರ್ಷ ಆಗ್ತಾ ಬಂತು, ಇನ್ನೂವರೆಗೆ ಇದನ್ನು ಬಾಡಿಗೆಗೆ ಜನರಿಗೆ ಕೊಡಲಿಲ್ಲ. ಇದರಿಂದ ಕಾರ್ಮಿ ಕಾರ್ಮಿಕ ಕಲ್ಯಾಣ ಮಂಡಳಿಗೆ ನಷ್ಟ ಆಗ್ತಾ ಇದೆ. ಆ ನಷ್ಟ ಆಗಬಾರ್ದು. ಯಾಕಂದರೆ ಈ ಕಾರ್ಮಿಕ ಕಲ್ಯಾಣ ಮಂಡಳಿಯಿಂದ ಏನಾಗ್ತದೆ ಅಂದರೆ, ಹತ್ತು ಆ, ಕಾರ್ಮಿಕರಿಗಿಂತ ಹೆಚ್ಚಿಗೆ ಜನರನ್ನು ಯಾರು ನಿಯೋಜನೆ ಮಾಡ್ಕೊಂಡಿರ್ತಾರೆ, ಅವರು ಪ್ರತಿ ವರ್ಷ ಐವತ್ತು ರೂಪಾಯಿ ಆ, ಕಾರ್ಮಿಕರಿಂದ ಮತ್ತು ನೂರು ರೂಪಾಯಿ ಮಾಲೀಕರಿಂದ ವಂತಿಗೆಯನ್ನು ಸಂಗ್ರಹಿಸಿ ಈ ಮಂಡಳಿಗೆ ಕಟ್ತಾರೆ. ಆ ಹಣದಿಂದ ಕಾರ್ಮಿಕರ ಕಲ್ಯಾಣಕ್ಕಾಗಿ ಇಂತಹ ಯೋಜನೆಗಳು ಬರ್ತವೆ. ಇದರಲ್ಲಿ ಮೂವತ್ತೈದು ಸಾವಿರ ರೂಪಾಯಿಗಿಂತ ಕಡಿಮೆ ವೇತನ ಪಡೆಯುವವರಿಗೆ ಅವರ ಮಕ್ಕಳಿಗೆ ಶೈಕ್ಷಣಿಕ ಧನಸಹಾಯವನ್ನು ನೀಡಲಾಗ್ತದೆ. ಹಾಗೆ ಮಹಿಳಾ ಕಾರ್ಮಿಕರಿದ್ದರೆ ಅವರಿಗೆ ಹೆರಿಗೆ ಧನಸಹಾಯವನ್ನು ನೀಡಲಾಗ್ತದೆ. ಆ, ಕಾರ್ಮಿಕರು ಮೃತಪಟ್ಟರೆ ಅವರಿಗೆ ಅಂತ್ಯಕ್ರಿಯೆ ಧನಸಹಾಯ ಇದೆ. ಹಾಗೂ ಆ, ಅವರಿಗೇನಾದ್ರು ಆ, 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 ವೈದ್ಯಕೀಯ ಧನಸಹಾಯನೂ ಇದೆ. ಮತ್ತು ಕಾರ್ಮಿಕ ಸಂಘಟನೆಗಳು ಇದರಲ್ಲಿ ವಾರ್ಷಿಕ ಕ್ರೀಡಾಕೂಟಗಳನ್ನು ಮಾಡ್ಬೋದು. ಆ, ಅದರ ಜೊತೆಗೆ ಆ, ಮೆಡಿಕಲ್ ಚೆಕಪ್ ಕ್ಯಾಂಪ್ಗಳನ್ನು ಮಾಡೋದು, ಈ ರೀತಿ ಬಹಳಷ್ಟು ಸೌಲಭ್ಯಗಳನ್ನು ಕಾರ್ಮಿಕರಿಂದ ಮತ್ತು ಅವರ ಮಾಲೀಕರಿಂದ ವಂತಿಗೆಯನ್ನು ಸಂಗ್ರಹಿಸಿ ಮರಳಿ ಕಾರ್ಮಿಕರ ಕಲ್ಯಾಣಕ್ಕೆ ಕೊಡುವಂಥ ಯೋಜನೆ ಇದಾಗಿದೆ. ಆದರೆ ಮೂರು ವರ್ಷದಿಂದ ಈ ಅಂಗಡಿಗಳನ್ನು ಬಾಡಿಗೆ ಕೊಡದೇ ಇರುವುದರಿಂದ ಕಾರ್ಮಿಕರ ಕಲ್ಯಾಣ ಮಂಡಳಿಗೆ ಬಹಳ ನಷ್ಟ ಆಗಿದೆ. ಇದು ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದಾಗಿದೆ. ಯಾಕಂದರೆ ಎರಡು ಸಾವಿರದ ಹದಿನಾರರಲ್ಲಿ ಇಡೀ ರಾಜ್ಯದಲ್ಲಿ ಈ ಮಂಡಳಿಯಲ್ಲಿ ಬರೀ ಮೂವತ್ತು ಕೋಟಿ ರೂಪಾಯಿ ಇರಬೇಕಾದ್ರೆ ನಮ್ಮೆಲ್ಲರ ನೆಚ್ಚಿನ ಶಾಸಕರಾದಂಥ ಸನ್ಮಾನ್ಯ ಆರ್ ವಿ ದೇಶಪಾಂಡೆ ಸಾಹೇಬರು ನಮ್ಮ ದಾಂಡೇಲಿ ತಾಲೂಕಿಗೆ ಇದು ಕಾರ್ಮಿಕ ನಗರಿ ಎಂದು ಖ್ಯಾತಿ ಪಡೆದಿಂದ ಅವರ ಸ್ವಯಂ ಪ್ರಯತ್ನದಿಂದ ಇಂಥ ಒಂದು ಐದು ಕೋಟಿ ಸುಮಾರು ಐದು ಕೋಟಿ ರೂಪಾಯಿ ದಾಂಡೇಲಿಗೆ ತಂದು ಇಂಥ ಒಂದು ದೊಡ್ಡ ಕಾರ್ಮಿಕ ಭವನವನ್ನು ಕಟ್ಟಿ ಕಾರ್ಮಿಕರಿಗೆ ಮತ್ತು ದಾಂಡೇಲಿಯ ಜನತೆಗೆ ಸಹಾಯ ಮಾಡಿದ್ದಾರೆ. ಆದರೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಈ ಅಂಗಡಿಗಳನ್ನು ಇನ್ನೂವರೆಗೆ ಬಾಡಿಗೆ ಕೊಡಲಿಲ್ಲ. ಈ ಅಂಗಡಿಗಳನ್ನು ತಾವು ನೋಡ್ಬೋದು, ಇದಕ್ಕೆ ಏನು ಜಂಗ್ ತಾಗ್ತಾ ಇದೆ, ಜಂಗ್ ಏನು ಕನ್ನಡದಲ್ಲಿ ಹಾ ತುಕ್ಕು ಹಿಡಿತಾ ಇದೆ. ಆದರೂ ಕೂಡ ಅವರು ನಿರ್ಲಕ್ಷ್ಯತನವನ್ನು ಮಾಡ್ತಾ ಇದ್ದಾರೆ. ಈ ರೀತಿ ನಿರ್ಲಕ್ಷ್ಯತನವನ್ನು ಮಾಡದೆ ಈ ಈ ಮಂಡಳಿಯ ಉದ್ದೇಶದ ಈಡೇರಿಕೆಗಾಗಿ ಮತ್ತು ಆದಷ್ಟು ಬೇಗನೆ ಈ ಮಂಡಳಿ ಈ ಅಂಗಡಿಗಳನ್ನು ಬಾಡಿಗೆಗೆ ಯಾವುದೇ ಅವ್ರದ್ದೇನು ನಿಯಮ ಇದೆ ಆ ನಿಯಮ ಪ್ರಕಾರ ಈ ಬಾಡಿಗೆಗಳನ್ನು ಬಾಡಿಗೆ ಕೊಟ್ಟು ಮತ್ತು ಇದರಿಂದ ಬರುವ ಇದರಿಂದ ಸಂಗ್ರಹವಾಗುವ ಹಣವನ್ನು ಮರಳಿ ಮಂಡಳಿಗೆ ಪಾವತಿಯಾಗುವಂತೆ ಮಾಡಿ ಮತ್ತೆ ಆ ಹಣ ತಿರುಗಿ ಕಾರ್ಮಿಕರ ಕಲ್ಯಾಣಕ್ಕೆ ಬರುವ ಹಾಗೆ ಮಾಡಬೇಕಂತೇಳಿ ಇವತ್ತು ನಾವು ದಾಂಡೇಲಿ ಕಾರ್ಮಿಕರ ಸಂಘದ ವತಿಯಿಂದ ಈ ಮನವಿಯನ್ನು ಮಾನ್ಯ ಕಲ್ಯಾಣ ಆಯುಕ್ತರಿಗೆ ಬರೆದಿರುವಂಥ ಮನವಿಯನ್ನು ಇಲ್ಲಿ ಈ ಹಾಲಿನ ಇನ್ಚಾರ್ಜ್ ಅವರ ಮುಖಾಂತರ ನಾವು ಇವತ್ತು ಕಳಿಸ್ತಾ ಇದ್ದೇವೆ.